ಸ್ನೇಹಿತರೆ, ನೀವೇನಾದ್ರೂ ದಿಲ್ಲಿಯಿಂದ ಗಾಡಿಗಳನ್ನ ತರೋಕೆ ಪ್ಲಾನ್ ಮಾಡ್ತಾ ಇದ್ರೆ, ಅದರಲ್ಲೂ ಎಸ್ ಯು ವಿ ಗಾಡಿಗಳನ್ನ ತರಬೇಕು ಅಂತಿದ್ರೆ ಮೊದಲು ಅಲ್ಲಿರುವ ಗಾಡಿಗಳ ಬೆಲೆಯನ್ನ ತಿಳ್ಕೊಳ್ಳಿ. ನಾನಿವತ್ತು ದೆಹಲಿನಲ್ಲಿ ಸಿಗೋ ಎಸ್ ಯು ವಿ ಕಾರ್ಗಳ ಬೆಲೆ ಹಾಗೂ ಅದೇ ಕಾರಿನ ಬೆಲೆ ಕರ್ನಾಟಕದಲ್ಲಿ ಎಷ್ಟಿದೆ ಅಂತ ಹೇಳ್ತಾ ಹೋಗ್ತೀನಿ. ಇದು ಸಣ್ಣ ಕಂಪಾರಿಸನ್ ಅಷ್ಟೇ. ಸ್ನೇಹಿತರೆ, ಮೊದಲಿಗೆ ತಾರ್ ಫೋರ್ ಇಂಟು ಫೋರ್ ಎರಡ್ ಸಾವಿರದ ಹದಿನೇಳನೇ ಮಾಡೆಲ್ನ ಗಾಡಿ, ಫಸ್ಟ್ ಓನರ್, ಸುಮಾರು ತೊಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ. ಬೆಲೆ ಬಂದು ಹತ್ತು ಲಕ್ಷ ರೂಪಾಯಿ ಕರ್ನಾಟಕದಲ್ಲಿ. ಅದೇ ದೆಹಲಿಯಲ್ಲಿ ಐವತ್ತೊಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ, ಎರಡ್ ಸಾವಿರದ ಹದಿನೇಳನೇ ಮಾಡೆಲ್. ಇದು ಕೂಡ four into four, but price ಬಂದು ಆರು ಲಕ್ಷ ರೂಪಾಯಿಗಳಷ್ಟೇ. ನೀವು ಟ್ಯಾಕ್ಸ್ ಎಲ್ಲ ಕಟ್ಟಿ ಆದಾಗ ನಿಮ್ಗೊಂದು ಎರಡು ಲಕ್ಷ ರೂಪಾಯಿಯಷ್ಟು ಲಾಭ ಆಗುತ್ತೆ. ಇನ್ನು ಮಾರುತಿ ಬ್ರೀಜಾ ಫಸ್ಟ್ ಓನರ್ ಗಾಡಿ, ಎರಡ್ ಸಾವಿರದ ಹದಿನೆಂಟನೇ ಮಾಡೆಲ್, ಎಂಬತ್ಮೂರು ಸಾವಿರ ಕಿಲೋಮೀಟರ್ ಓಡಿದೆ. ಕರ್ನಾಟಕದಲ್ಲಿ ಅದರ ಬೆಲೆ ಎಂಟು ಲಕ್ಷದ ಎಪ್ಪತ್ತೈದು ಸಾವಿರ. ಅದೇ ದೆಹಲಿನಲ್ಲಿ ಎಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ, ಬೆಲೆ ಕೇವಲ ನಾಲ್ಕೂವರೆ ಲಕ್ಷ ರೂಪಾಯಿ. ಸ್ನೇಹಿತರೆ, ಈ ಎಲ್ಲ ಗಾಡಿಗಳು ಕೂಡ ಡೀಸೆಲ್ ಕಾರ್ಗಳು, ಹಾಗಾಗಿ ಬೆಲೆ ಕಡಿಮೆ ಇರುತ್ತೆ. ಇನ್ನು ಎಲ್ಲರ ನೆಚ್ಚಿನ ಕಾರು ಕ್ರೆಟಾ, ಫಸ್ಟ್ ಓನರ್, ಎರಡ್ ಸಾವಿರದ ಹದಿನೆಂಟನೇ ಮಾಡೆಲ್, ಎಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ. ಕರ್ನಾಟಕದಲ್ಲಿ ಹನ್ನೊಂದು ಲಕ್ಷ ರೂಪಾಯಿಗಳು. ಅದೇ ದೆಹಲಿನಲ್ಲಿ ಅರವತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ, ಬೆಲೆ ಕೇವಲ ಆರು ಲಕ್ಷ ರೂಪಾಯಿ. ಇನ್ನು X U V five hundred ದೆಹಲಿನಲ್ಲಿ ಎಂಬತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ, ಫಸ್ಟ್ ಓನರ್ ಗಾಡಿ, ಎರಡ್ ಸಾವಿರದ ಹದಿನಾರನೇ ಮಾಡೆಲ್, ಬೆಲೆ ಕೇವಲ ಐದು ಲಕ್ಷ ರೂಪಾಯಿಗಳು. ಅದೇ ಕರ್ನಾಟಕದಲ್ಲಿ ಸೆಕೆಂಡ್ ಓನರ್ ಗಾಡಿ, ಎರಡ್ ಸಾವಿರದ ಹದಿನಾರನೇ ಮಾಡೆಲ್, ಎಂಬತ್ತೇಳು ಸಾವಿರ ಕಿಲೋಮೀಟರ್ ರನ್ ಆಗಿದೆ, ಬೆಲೆ ಹತ್ತು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ನೀವೇನಾದ್ರೂ ಈ ಗಾಡಿಯನ್ನ ತರಿಸಿದ್ರೆ ನಿಮಗೆ ಆಲ್ಮೋಸ್ಟ್ ಟ್ಯಾಕ್ಸ್ ಕಟ್ಟಿ ಆದ್ಮೇಲೆ ಮೂರ್ ಲಕ್ಷ ರೂಪಾಯಿಯಷ್ಟು ಲಾಭ ಆಗುತ್ತೆ. ನಾನಿವಾಗ ಹೇಳ್ತಿರೋ ಬೆಲೆ ಏನಿದೆ ಅದು ಕೇವಲ ಅಪ್ರಾಕ್ಸಿಮೇಟ್ ಪ್ರೈಸ್ ರೇಂಜ್ ಅಷ್ಟೇ. ಇದಕ್ಕಿಂತ ಬೆಲೆ ಸ್ವಲ್ಪ ಜಾಸ್ತಿ ಇರ್ಬೋದು ಅಥವಾ ಸ್ವಲ್ಪ ಕಡಿಮೆ ಇರ್ಬೋದು. ಆಮೇಲೆ ನಾನು ಹೇಳ್ತಿರೋ ಗಾಡಿಗಳು ಆಕ್ಸಿಡೆಂಟ್ ಆಗದೆ ಇರೋ ಚೆನ್ನಾಗಿರೋ ಫಸ್ಟ್ ಓನರ್ ಗಾಡಿಗಳು ಮಾತ್ರ. ಕೇವಲ ಏಳೆಂಟು ವರ್ಷ ಹಳೆ ಗಾಡಿಗಳ ಬೆಲೆಯನ್ನ ನಾನು ನಿಮಗೆ ಹೇಳ್ತಾ ಇರೋದು. ಸೊ ನಿಮ್ಗೇನಾದ್ರೂ ನಾನು ಹೇಳ್ತಾ ಇರೋ ಬೆಲೆಗಿಂತ ಕಡಿಮೆಗೆ ಸಿಗುತ್ತೆ ಅಥವಾ ಜಾಸ್ತಿ ಇರುತ್ತೆ ಅಂತ ಏನಾದ್ರೂ ಅನ್ಸ್ತಾ ಇದ್ರೆ ಅದು ಕಂಪ್ಲೀಟ್ ಆಗಿ ಗಾಡಿ ಕಂಡೀಷನ್ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ. ಇನ್ನು ಇನ್ನೊಂದು ಗಾಡಿ X U V seven hundred, ದೊಡ್ಡ ಸೆವೆನ್ ಸೀಟರ್ ಗಾಡಿ ಇದು. ಎರಡ್ ಸಾವಿರದ ಇಪ್ಪತ್ತೊಂದನೇ ಮಾಡೆಲ್, ಫಸ್ಟ್ ಓನರ್, ಮೂವತ್ತೆರಡು ಸಾವಿರ ಕಿಲೋಮೀಟರ್ ಓಡಿದೆ. ಕರ್ನಾಟಕದಲ್ಲಿ ಇದರ ಬೆಲೆ ಬಂದು ಹತ್ತೊಂಬತ್ತು ಲಕ್ಷ ರೂಪಾಯಿಗಳು. ಅದೇ ದೆಹಲಿನಲ್ಲಿ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಮಾಡೆಲ್, ನಲವತ್ಮೂರು ಸಾವಿರ ಕಿಲೋಮೀಟರ್ ಓಡಿದೆ, ಫಸ್ಟ್ ಓನರ್ ಗಾಡಿ, ಕೇವಲ ಹದಿನಾಲ್ಕರಿಂದ ಹದಿನೈದು ಲಕ್ಷ ರೂಪಾಯಿಗೆಲ್ಲ ಸಿಗುತ್ತೆ. ಇನ್ನು ಭಾರತದ ರೋಡ್ಗಳಿಗೆ ಹೇಳಿ ಮಾಡಿಸಿದಂತ ಕಾರ್ ಅಂದ್ರೆ ಫಾರ್ಚುನರ್. ದೆಹಲಿನಲ್ಲಿ ಸೆಕೆಂಡ್ ಓನರ್, ಎರಡ್ ಸಾವಿರದ ಹದಿನೈದನೇ ಮಾಡೆಲ್, ಒಂದು ಲಕ್ಷ ಕಿಲೋಮೀಟರ್ ರನ್ ಆಗಿದೆ, ಬೆಲೆ ಒಂಬತ್ತುವರೆ ಲಕ್ಷ ರೂಪಾಯಿಗಳು. ಅದೇ ಕರ್ನಾಟಕದಲ್ಲಿ ಫಸ್ಟ್ ಓನರ್ ಗಾಡಿ, ಎರಡ್ ಸಾವಿರದ ಹದಿನೈದನೇ ಮಾಡೆಲ್, ಸುಮಾರು ಎಪ್ಪತ್ತು ಸಾವಿರ ಕಿಲೋಮೀಟರ್ ಓಡಿಸಿದ್ದಾರೆ, ಬೆಲೆ ಬಂದು ಹದಿನೇಳು ಲಕ್ಷ ರೂಪಾಯಿಗಳು. ನೀವು ಇದೆರಡನ್ನ ಕಂಪೇರ್ ಮಾಡ್ಕೊಂಡ್ರೆ ನೀವು ಈ ಗಾಡಿಯನ್ನ ಬೈ ಮಾಡಿದ್ರೆ ನಿಮ್ಗೊಂದು ಐದರಿಂದ ಆರು ಲಕ್ಷ ರೂಪಾಯಿ ಅಷ್ಟು ಲಾಭ ಆಗುತ್ತೆ ಸ್ನೇಹಿತರೆ. ಆಕ್ಚುಲಿ ಫಾರ್ಚುನರ್ ಕಾರ್ಗಳು ದಿಲ್ಲಿನಲ್ಲಿ ಇನ್ನೂ ಕಡಿಮೆಗೆ ಸಿಗುತ್ತೆ, ಆದ್ರೆ ನೀವು ಮಾಡೆಲ್ನ ಸ್ವಲ್ಪ ಕಡಿಮೆ ತಗೋ ಅಂದ್ರೆ ಎರಡ್ ಸಾವಿರದ ಹತ್ತು ಹನ್ನೊಂದನೇ ಮಾಡೆಲ್ಗೆಲ್ಲ ಇನ್ನೂ ಕಡಿಮೆ ಬೆಲೆ ಇರುತ್ತೆ. ಸುಮಾರು ಐದರಿಂದ ಆರು ಲಕ್ಷ ರೂಪಾಯಿಗೆನ ಈ ಮಾಡೆಲ್ನ ಫಾರ್ಚುನರ್ ಕಾರ್ ನಿಮಗೆ ದಿಲ್ಲಿನಲ್ಲಿ ಸಿಗುತ್ತೆ. ಇನ್ನು ಪ್ರೊಡಕ್ಷನ್ ಸ್ಟಾಪ್ ಆಗಿರೋ ಪೊಜೆರೋ ಸೆಕೆಂಡ್ ಓನರ್ ಗಾಡಿ, ಎರಡ್ ಸಾವಿರದ ಹದಿನೈದನೇ ಮಾಡೆಲ್, ಒಂದು ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಇದು ಫೋರ್ ಇಂಟು ಫೋರ್ ಆಟೋಮೆಟಿಕ್ ಗಾಡಿ. ಇದರ ಬೆಲೆ ಕರ್ನಾಟಕದಲ್ಲಿ ಹದಿಮೂರು ಲಕ್ಷ ಹೇಳ್ತಾ ಇದ್ದಾರೆ. ಇದೇ ದಿಲ್ಲಿನಲ್ಲಿ ಒಂದು ಲಕ್ಷ ಕಿಲೋಮೀಟರ್ ಓಡಿದೆ. ಇದು ಕೂಡ ಫೋರ್ ಇಂಟು ಫೋರ್ ಆಟೋಮೆಟಿಕ್, ಕೇವಲ ಆರೂವರೆ ಲಕ್ಷಕ್ಕೆ ನಿಮಗೆ ಇದು ಸಿಗುತ್ತೆ. ಮತ್ತೆ ಫೋರ್ಡ್ ಅವರ ಎಂಡೋವರ್ ದಿಲ್ಲಿನಲ್ಲಿ ಫಸ್ಟ್ ಓನರ್ ಗಾಡಿ, ಎರಡ್ ಸಾವಿರದ ಹದಿನೇಳನೇ model, four into four automatic, ಎಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ. ಬೆಲೆ ಬಂದು ಕೇವಲ ಹದಿನೈದು ಲಕ್ಷ ರೂಪಾಯಿಗಳು. ಅದೇ ಕರ್ನಾಟಕದಲ್ಲಿ same model automatic four into four ಸುಮಾರು ನಲವತ್ತೇಳು ಸಾವಿರ ಕಿಲೋಮೀಟರ್ ಓಡಿದೆ. ಬೆಲೆ ಬಂದು ಇಪ್ಪತ್ತೇಳುವರೆ ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ. ಇನ್ನು ಕಿಯಾ ಸೆಲ್ಟೋಸ್ ಫಸ್ಟ್ ಓನರ್ ಗಾಡಿ, ಅರವತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ, ಎರಡ್ ಸಾವಿರದ ಇಪ್ಪತ್ತನೇ ಮಾಡೆಲ್, ಎಂಟೂವರೆ ಲಕ್ಷಕ್ಕೆ ದಿಲ್ಲಿನಲ್ಲಿ ಸಿಗುತ್ತೆ. ಅದೇ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತನೇ ಮಾಡೆಲ್ ನಲವತ್ತೊಂದು ಸಾವಿರ ಕಿಲೋಮೀಟರ್ ಓಡಿದೆ. ಆದ್ರೆ ಇದು ಈ ಗಾಡಿ ಪೆಟ್ರೋಲ್, ಬಟ್ ಪ್ರೈಸ್ ಬಂದು ಹನ್ನೊಂದೂವರೆ ಲಕ್ಷ ಕರ್ನಾಟಕದಲ್ಲಿದೆ. ಆಮೇಲೆ ನಿಮಗೆ ದಿಲ್ಲಿನಲ್ಲಿ ಕೆಲವು ಕಾರುಗಳು ತುಂಬಾ ಕಡಿಮೆಗೆ ಸಿಗುತ್ತೆ. ಅದೇ ರೀತಿ ಕರ್ನಾಟಕದಲ್ಲಿ ಕಡಿಮೆಗೆ ಸಿಗೋದಿಲ್ಲ ಅಂತಲ್ಲ, ಕೆಲವು ಕಾರುಗಳು ಕರ್ನಾಟಕದಲ್ಲಿನೇ ನಿಮಗೆ ಕಡಿಮೆಗೆ ಸಿಗುತ್ತೆ. ಸೊ ನಿಮ್ಗೆ ಇಷ್ಟವಾದಂತ ಕಾರು ಎಲ್ಲಿ ಕಡಿಮೆಗೆ ಸಿಗುತ್ತೋ ಅಲ್ಲಿ ಹೋಗಿ ಬೈ ಮಾಡಿದ್ರೆ ಒಳ್ಳೇದು. ನೆಕ್ಸ್ಟ್ ರೆನಾಲ್ಟ್ ಡಸ್ಟರ್ ಎರಡ್ ಸಾವಿರದ ಹದಿನೈದನೇ ಮಾಡೆಲ್, ಸೆಕೆಂಡ್ ಓನರ್, ದಿಲ್ಲಿನಲ್ಲಿ ಎಪ್ಪತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ. ಬೆಲೆ ಕೇವಲ ಎರಡೂವರೆ ಲಕ್ಷ. ಅದೇ ಕರ್ನಾಟಕದಲ್ಲಿ ಫಸ್ಟ್ ಓನರ್ ಗಾಡಿ ಎರಡ್ ಸಾವಿರದ ಹದಿನೈದನೇ ಮಾಡೆಲ್ ಎಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ, ಬೆಲೆ ಆರು ಲಕ್ಷ ರೂಪಾಯಿಗಳು. ಇನ್ನು ಎಲ್ಲರ ನೆಚ್ಚಿನ ಟಾಟಾ ಹ್ಯಾರಿಯರ್ ಫಸ್ಟ್ ಓನರ್ ಗಾಡಿ ಎರಡ್ ಸಾವಿರದ ಹತ್ತೊಂಬತ್ತನೇ ಮಾಡೆಲ್ ಎಪ್ಪತ್ಮೂರು ಸಾವಿರ ಕಿಲೋಮೀಟರ್ ಓಡಿದೆ. ಕರ್ನಾಟಕದಲ್ಲಿ ಹತ್ತು ಲಕ್ಷ ಹೇಳ್ತಾ ಇದ್ದಾರೆ. ದಿಲ್ಲಿನಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತನೇ ಮಾಡೆಲ್, ಇದು ಕೂಡ ಫಸ್ಟ್ ಓನರ್, ಎಪ್ಪತ್ತು ಸಾವಿರ ಕಿಲೋಮೀಟರ್ ಓಡಿದೆ. ಬೆಲೆ ಬಂದು ಏಳು ಲಕ್ಷ ರೂಪಾಯಿ. ಸೊ ನೀವು ಟ್ಯಾಕ್ಸ್ ಹಾಕಿದಾಗ ನಿಮಗೊಂದು ಅಪ್ರಾಕ್ಸಿಮೇಟ್ಲಿ ಒಂದ್ ಲಕ್ಷ ಲಾಭ ಆಗ್ಬೋದು, ಬಟ್ ಜಾಸ್ತಿ ಏನು ಲಾಭ ಆಗಲ್ಲ. ಈ ಗಾಡಿಯನ್ನ ಬೈ ಮಾಡಿದ್ರೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದ್ ಲಕ್ಷ ಅಷ್ಟು ಲಾಭ ಆಗ್ಬೋದು. ಯಾಕೆ ಜಾಸ್ತಿ ಲಾಭ ಆಗಲ್ಲ ಅಂತ ಹೇಳಿದ್ರೆ ಇದು ಹೊಸ ಮಾಡೆಲ್ನ ಗಾಡಿ, ಎರಡ್ ಸಾವಿರದ ಹತ್ತೊಂಬತ್ತನೇ ಮಾಡೆಲ್. ಅದೇ ನೀವು ಹತ್ತು ವರ್ಷ ಹಿಂದಿನ ಗಾಡಿಗಳನ್ನ ದಿಲ್ಲಿಯಿಂದ ತರಿಸ್ಕೊಂಡ್ರೆ ನಿಮಗೆ ಜಾಸ್ತಿ ಲಾಭ ಆಗುತ್ತೆ, ತುಂಬಾ ಸೇವ್ ಮಾಡ್ಬೋದು ಕೂಡ. ಇನ್ನು ಟಾಟಾದವರ ಸಫಾರಿ ಸೆವೆನ್ ಸೀಟರ್ ಗಾಡಿ ಎರಡ್ ಸಾವಿರದ ಇಪ್ಪತ್ತೊಂದನೇ ಮಾಡೆಲ್, ಫಸ್ಟ್ ಓನರ್, ನಲವತ್ತೆರಡು ಸಾವಿರ ಕಿಲೋಮೀಟರ್ ಓಡಿದೆ. ಬೆಲೆ ಕೇವಲ ಹನ್ನೊಂದು ಲಕ್ಷ ರೂಪಾಯಿ. ಇದು ದಿಲ್ಲಿಯ ಬೆಲೆ ಸ್ನೇಹಿತರೆ. ಅದೇ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದನೇ ಮಾಡೆಲ್ ಇಪ್ಪತ್ತೇಳು ಸಾವಿರ ಕಿಲೋಮೀಟರ್ ಓಡಿದೆ. ಇದು ಫಸ್ಟ್ ಓನರ್ ಗಾಡಿ, ಬೆಲೆ ಹದಿನೆಂಟು ಲಕ್ಷ ರೂಪಾಯಿ. ಇನ್ನು ಮಹೇಂದ್ರದವರ ಸ್ಕಾರ್ಪಿಯೋ ಎರಡ್ ಸಾವಿರದ ಹತ್ತೊಂಬತ್ತನೇ ಮಾಡೆಲ್, ಫಸ್ಟ್ ಓನರ್ ಗಾಡಿ, ತೊಂಬತ್ತೆರಡು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಬೆಲೆ ಹನ್ನೆರಡು ಲಕ್ಷ ಕರ್ನಾಟಕದಲ್ಲಿ. ಅದೇ ಎರಡ್ ಸಾವಿರದ ಹತ್ತೊಂಬತ್ತನೇ ಮಾಡೆಲ್ ಫಸ್ಟ್ ಓನರ್ ಗಾಡಿ ಐವತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ. ದಿಲ್ಲಿನಲ್ಲಿ ಏಳು ಲಕ್ಷ ರೂಪಾಯಿಗೆ ಸಿಗುತ್ತೆ. ನೀವೀಗ ಕಂಪೇರ್ ಮಾಡ್ಕೊಳ್ಳಿ, ಎಲ್ಲಿ ಜಾಸ್ತಿ ಇದೆ ಎಲ್ಲಿ ಕಡಿಮೆ ಇದೆ ಅಂತ. ಅಂದ್ರೆ ಒಂದೊಂದು ಗಾಡಿಗಳು ನಿಮ್ಗೆ ಅಷ್ಟೇನು ಲಾಭ ತಂದ್ಕೊಡಲ್ಲ, ಕೆಲವು ಗಾಡಿಗಳಂತೂ ಒಳ್ಳೆ ಲಾಭ ದಿಲ್ಲಿ ಅಂತ ಅಂದ್ರೆ ತಂದ್ಕೊಡುತ್ತೆ.
ನೆಕ್ಸ್ಟ್ ಗಾಡಿ ಸ್ಕೋಡಾ ಕೊಡಿಯಾಕ್, ಫಸ್ಟ್ ಓನರ್ ಗಾಡಿ, ಎಪ್ಪತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ, ಫೋರ್ ಇಂಟು ಫೋರ್ ಆಟೋಮ್ಯಾಟಿಕ್, ಎರಡ್ ಸಾವಿರದ ಹದಿನೆಂಟನೇ ಮಾಡೆಲ್ಗೆ ಹದಿನೈದು ಲಕ್ಷ ರೂಪಾಯಿ ದಿಲ್ಲಿನಲ್ಲಿ. ಅದೇ ಕರ್ನಾಟಕದಲ್ಲಿ ಸೆಕೆಂಡ್ ಓನರ್, ಹದಿನೆಂಟನೇ model, four into four automatic, ಇದು ಕೂಡ ಎಂಬತ್ನಾಲ್ಕು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಬೆಲೆ ಬಂದು ಇಪ್ಪತ್ಮೂರು ಲಕ್ಷ. ಸೊ ನೀವು ಈ ಗಾಡಿಗಳನ್ನೆಲ್ಲ ಬೈ ಮಾಡಿದ್ರೆ ನಿಮ್ಗೊಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಆರಾಮಾಗಿ ಲಾಭ ಆಗುತ್ತೆ. ಕೊನೆಯದಾಗಿ ಜೀಪ್ ಕಂಪಾಸ್, ಫಸ್ಟ್ ಓನರ್ ಗಾಡಿ, ಎರಡ್ ಸಾವಿರದ ಹತ್ತೊಂಬತ್ತನೇ ಮಾಡೆಲ್, ಅರವತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಕರ್ನಾಟಕದಲ್ಲಿ ಇದರ ಬೆಲೆ ಹದಿಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಇದೆ. ಅದೇ ದಿಲ್ಲಿನಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತನೇ ಮಾಡೆಲ್, ಎಪ್ಪತ್ತೇಳು ಸಾವಿರ ಕಿಲೋಮೀಟರ್ ಓಡಿದೆ, ಫಸ್ಟ್ ಓನರ್ ಗಾಡಿ, ಏಳು ಲಕ್ಷಕ್ಕೆಲ್ಲ ಸಿಗುತ್ತೆ. ಸ್ನೇಹಿತರೆ, ನಿಮಗೂ ಕೂಡ ಇದೇ ರೀತಿ ದಿಲ್ಲಿ ಮತ್ತು ಕರ್ನಾಟಕದಲ್ಲಿ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ಗಾಡಿಗಳ ಪ್ರೈಸ್ ಡಿಫ್ರೆನ್ಸಸ್ ಬೇಕಿದ್ರೆ, ಆ ಬಗ್ಗೆ ಮಾಹಿತಿ ಏನಾದರೂ ಬೇಕಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಸೆಕೆಂಡ್ ಹ್ಯಾಂಡ್ ಗಾಡಿಗಳನ್ನ ತೆಗಿಬೇಕು ಅಂತ ನೋಡ್ತಾ ಇದ್ರೆ ಅವರಿಗೆ ಸಹ ಈ ವಿಡಿಯೋವನ್ನ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.